ನಮಸ್ಕಾರ. ಉಜಿರೆ ಗ್ರಾಮದ ಜನತೆಗೆ ಶುಭ ಸುದ್ದಿ. ಜನಾರ್ದನ ದೇವಸ್ಥಾನದ ಭಕ್ತಾಭಿಮಾನಿಗಳಿಗೂ ಕೂಡ ಒಂದು ಸಂತೋಷದ ವಿಚಾರ. ಇವತ್ತು ರಾಜಗೋಪುರ ನಿರ್ಮಾಣಕ್ಕೆ ಶಿಲಾನ್ಯಾಸ ಕಾರ್ಯಕ್ರಮ ನಡೆದಿದೆ. ಎಡನೀರು ಮಠದ ಶ್ರೀಗಳು ಶಿಲಾನ್ಯಾಸವನ್ನ ನೆರವೇರಿಸಿದ್ದಾರೆ. ನಮ್ಮ ಜೊತೆಗೆ ಈ ನಿರ್ಮಾಣ ಸಮಿತಿಯ, ರಾಜಗೋಪುರ ನಿರ್ಮಾಣ ಸಮಿತಿಯ ಸಂಚಾಲಕರಾಗಿರುವಂತಹ ಮೋಹನ್ ಕುಮಾರ್ ಅವರಿದ್ದಾರೆ. ಈ ಉಜಿರೆ ಭಾಗದಲ್ಲಿ ಯಾವುದೇ ಕಾರ್ಯಕ್ರಮಗಳಿರಲಿ, ಸಾಮಾಜಿಕವಾಗಿ ಧಾರ್ಮಿಕವಾಗಿ ಇರಲಿ, ಅದರ ಮುಂದಾಳತ್ವವನ್ನು ವಹಿಸುವವರು ಮೋಹನ್ರು. ನಮ್ಮ ಜೊತೆಗೆ ಮೋಹನ್ ಕುಮಾರ್ ಅವರಿದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಒಳ್ಳೆಯ ರಾಜಗೋಪುರ ನಿರ್ಮಾಣ ಆಗ್ತಾ ಇದೆ. ವಿಜಯರಾಘವ ಪಡ್ವೆಟ್ನಾಯರಿಂದ ನೀವು ಇಲ್ಲಿದ್ದೀರಿ, ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ. ಎಷ್ಟು ಸಂತೋಷ ಅನಿಸ್ತದೆ ಸಂಚಾಲಕರಾಗಿ?
ಖಂಡಿತವಾಗಿಯೂ ಖುಷಿ ಉಂಟು. ಒಂದು ದೇವರ ಕೆಲಸದಲ್ಲಿ ನಾವೆಲ್ಲ ಒಟ್ಟಿಗೆ ಜೊತೆಯಾಗಿ ನಿಂತಿದೆ ಅಂತ ಒಂದು ಸಂತೋಷ ಉಂಟು. ಬಹುಶಃ ಇದು ನಮ್ಮ ವಿಜಯರಾಘವ ದಿವಂಗತ ವಿಜಯರಾಘವ ಪಡವಟ್ನಾಯವರ ಕನಸು ಕೂಡ. ಯಾಕಂದರೆ ಅವರು ಇದ್ದಂಥ ಸಂದರ್ಭದಲ್ಲಿ ಈ ರಾಜಗೋಪುರ ಆಗಬೇಕು ಅಂತ ನನ್ನ ತುಂಬ ಸಲ ನನ್ನಲ್ಲಿ ಹೇಳಿದರು. ಮತ್ತು ಇದಕ್ಕೆ ಆಗಿನ ಸಂದರ್ಭದಲ್ಲಿ ಕೂಡ ಅದಕ್ಕೆ ಶಿಲಾನ್ಯಾಸ ಇದು ಇದು ಅದಕ್ಕೆ ಒಂದು ಇದಾಗಿತ್ತು, ಪ್ರಾರಂಭ ಒಂದು ಚಾಲನೆ ಕೊಡುವ ಕೆಲಸ ಆಗಿತ್ತು. ಒಂದು ಅನಿವಾರ್ಯ ಕಾರಣಗಳಿಂದಾಗಿ ಅದು ಮತ್ತೆ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಅದು ಹಾಗೆ ಅವರ ಮನಸ್ಸಲ್ಲಿ ಕೂಡ ಇತ್ತು, ಯಾಕಂದರೆ ಇದನ್ನು ಮಾಡಬೇಕು ಅಂತ ನನ್ನ ಅವಧಿಯಲ್ಲಿ ಮಾಡಬೇಕು ಅಂತಿತ್ತು. ಮತ್ತೆ ಅದು ಮಾಡಲಿಕ್ಕೆ ಆಗಲಿಲ್ಲ. ಅದರ ನಂತರ ಈಗ ಅವರ ಪುತ್ರರಾದ ಶರತ್ಕೃಷ್ಣ ಪಡವಟ್ನಾಯವರ ನೇತೃತ್ವದಲ್ಲಿ ಒಂದು ಬಹಳ ದೊಡ್ಡ ಸಮಿತಿ ಮಾಡಿದರೆ, ಆ ಸಮಿತಿಯ ನೇತೃತ್ವವನ್ನು ಮಾನ್ಯ ಶಶಿಧರ್ ಶೆಟ್ಟರು, ಬರೋಡದವರು, ತುಳುಕೂಟದ ಅಧ್ಯಕ್ಷರಾದ ಶಶಿಧರ್ ಶೆಟ್ಟರವರು ಅದರ ನೇತೃತ್ವ ವಹಿಸಿಕೊಂಡಿದ್ದಾರೆ. ಬಹಳ ಖುಷಿಯ ವಿಚಾರ ಅಂತ ಹೇಳಿದರೆ, ತಾಲೂಕಿನಲ್ಲಿ ಬಹಳಷ್ಟು ದೇವಸ್ಥಾನಗಳ ಬ್ರಹ್ಮಕಲಶ ಇರಲಿ ಮತ್ತು ದೈವ ದೇವಸ್ಥಾನಗಳೆಲ್ಲ ಅವರ ಬ್ರಹ್ಮಕಲಶ ಇರಲಿ, ಬೇರೆ ಬೇರೆ ರೀತಿಯ ಯಾವುದೇ ಕಾರ್ಯಕ್ರಮಗಳಿದ್ರೂ ಕೂಡ ಅವರ ಮುಂದಾಳುತ್ತಾರೆ. ಮುಂದಾಳಕ್ಕಿಂತ ಮು ಹೆಚ್ಚಿನ ಹೇಳಬೇಕು ಅಂತಿದ್ರೆ ಅವರ ಮಾರ್ಗದರ್ಶನ ಮತ್ತು ಅವರ ಮನಸ್ಸಲ್ಲಿ ಒಂದು ಕಲ್ಪನೆಗಳಿರುತ್ತೆ. ಇಂಥ ಒಂದು ಕೆಲಸ ಆಗಬೇಕಿದ್ರೆ ಅದು ಈ ರೀತಿ ಆಗಬೇಕು ಮತ್ತು ಈ ರೀತಿ ಹೋಗಬೇಕು ಅಂತ ಮಾರ್ಗ ಮಾರ್ಗದರ್ಶನ ಕೊಡುತ್ತೆ. ಅವರ ಮಾರ್ಗದರ್ಶನ ಮುಖಾಂತರ ಅವರು ಅಧ್ಯಕ್ಷತೆ ವಹಿಸಿಕೊಂಡು ಬಹಳಷ್ಟು ನಮಗೆ ಸಲಹೆ ಸೂಚನೆ ಕೊಟ್ಟಿದ್ದಾರೆ. ಇವತ್ತು ನಾವು ಅದರ ಶಿಲಾನ್ಯಾಸ ಕಾರ್ಯಕ್ರಮದ ಸ್ವಾಮಿಗಳ ಕೈಯಿಂದ ಮಾಡಿದ್ದೇವೆ. ಅದೇ ರೀತಿ ನಮ್ಮ ದರ್ಶ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹರ್ಷೇಂದ್ರ ಹೆಗ್ಡೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರು, ಮಾನ್ಯ ಶಾಸಕರಾದ ಹರೀಶ್ ಪೂಂಜರು ಇದ್ದರು, ಮತ್ತು ಇತರ ಗಣ್ಯರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನೆರವೇರಿದೆ. ಬಹುಶಃ ನಾವು ಇದಕ್ಕೋಸ್ಕರ ನಾವು ಕ್ಷೇತ್ರದ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರನ್ನು ಕೂಡ ನಾವು ಅವರ ಆಶೀರ್ವಾದ ಪಡ್ಕೊಳ್ಳಲಿಕ್ಕೆ ಹೋದ ಸಂದರ್ಭದಲ್ಲಿ ಅವರು ಕೂಡ ಹೇಳಿದರು, ಇದು ಅತಿ ಶೀಘ್ರದಲ್ಲಿ ಆಗಬೇಕು ಮತ್ತು ಪಡವಟ್ನಾಯರ ಕನಸು ಕೂಡ ಆದ ಕಾರಣ ಇದನ್ನು ನನಸು ಮಾಡೋ ದೃಷ್ಟಿಯಲ್ಲಿ ನಿಮ್ಮೆಲ್ಲ ಭಕ್ತಾದಿಗಳ ಶ್ರಮ ಬೇಕು ಅಂತ. ಅದೇ ರೀತಿ ನಮ್ಮ ಹರ್ಷೇಂದ್ರ ಹೆಗ್ಡೆ ಅವರು, ಹರ್ಷೇಂದ್ರ ಹೆಗ್ಡೆ ಅವರು ಅಂತ ಹೇಳುವಾಗ ಒಂದು ವಿಷಯ ಬರ್ತದೆ. ಯಾಕಂದರೆ ಶಿಸ್ತು ಮತ್ತು ಸಮಯಕ್ಕೆ ಪ್ರಾಮುಖ್ಯ ಪ್ರಾಮುಖ್ಯತೆ ಕೊಡುವಂಥ ವ್ಯಕ್ತಿ. ಒಂದು ಕೆಲಸ ಆಗಬೇಕು ಅಂತ ಅದಕ್ಕೊಂದು ಚೌಕಟ್ಟು ಇಟ್ಟುಕೊಂಡು ಅವರು ಕೆಲಸ ಮಾಡ್ತಾರೆ, ಇಷ್ಟು ಸಮಯದಲ್ಲಿ ಆಗಬೇಕು ಅಂತ. ನಮಗೆ ಕೂಡ ಹೋದಾಗ ಕ್ಷೇತ್ರದಲ್ಲಿ ಹೋದಾಗ ಅವರು ಬಹಳಷ್ಟು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಯಾಕಂದರೆ ಈ ಕೆಲಸ ಹೇಗೆ ಆಗಬೇಕು, ಯಾವ ರೀತಿ ಆಗಬೇಕು, ಎಷ್ಟು ಸಮಯದಲ್ಲಿ ಇದು ಮುಗಿಸಬೇಕು, ಯಾರ ಕೈಯಿಂದ ನೀವು ಮಾಡ್ತೀರಿ ಅಂತ. ಆದ ಕಾರಣ ಅವರು ವಿವರಣೆವಾಗಿ ಎಲ್ಲ ತಿಳಿಸಿದ್ದಾರೆ. ಅವರ ಮಾರ್ಗದರ್ಶನ ತಗೊಂಡು ನಾವು ಈಗಾಗಲೇ ನಮ್ಮ ಗಣೇಶ್ ಇಂಜಿನಿಯರ್ ಅಂತ ಒಬ್ಬರು ಇಂಜಿನಿಯರ್ ಇದ್ದಾರೆ, ಅವರ ಮುಖಾಂತರ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಹಳ ಖುಷಿಯ ವಿಚಾರ ಅಂತ ಹೇಳಿದ್ರೆ, ಒಬ್ಬ ಇಂಜಿನಿಯರ್ ಆಗಿ ಈ ಕೆಲಸವನ್ನು ಮಾಡಬೇಕಿದ್ರೆ ಅವರು ದೇವರ ಮುಂದೆ ನಿಂತು ಹೇಳಿದ್ದು, ನನಗೆ ಯಾವುದೇ ರೀತಿಯ ಫಲಾಪೇಕ್ಷೆ ಇಲ್ಲ, ನಾನು ಕೂಡ ದೇವರ ಒಂದು ಭಕ್ತನಾಗಿ, ಜನಾರ್ದನ ಸ್ವಾಮಿ ಭಕ್ತನಾಗಿ ಮತ್ತು ದಿವಂಗತ ಪಡವಟ್ನಾಯರ ಅಭಿಮಾನಿಯಾಗಿ ನಾನು ಈ ಕೆಲಸವನ್ನು ಯಾವುದೇ ರೀತಿಯ ಫಲಾಪೇಕ್ಷೆ ಇಲ್ಲದೆ ಏನು ಅದಕ್ಕೆ ಮೆಟೀರಿಯಲ್ ಉಂಟು ಮತ್ತು ಬಂದಂಥ ಏನು ವಸ್ತುಗಳುಂಟು ಅದನ್ನು ಉಪಯೋಗಿಸಿಕೊಂಡು ನನ್ನ ಒಂದು ರೂಪಾಯಿ ಸಂಭಾವನೆ ಪಡೆಯದೆ ಈ ಕೆಲಸವನ್ನು ಮಾಡ್ತೇನೆ. ಯಾಕೆಂದರೆ ಬ ಇದಕ್ಕಿಂತ ದೊಡ್ಡ ವಿಷಯ ಯಾವುದಂತಿಲ್ಲ. ಯಾಕಂದರೆ ಪ್ರಾರಂಭ ಹಂತದಲ್ಲಿ ಇಂತಹ ಒಂದು ಕಳಕಳಿ ಇಟ್ಟುಕೊಂಡು ಒಬ್ಬ ವ್ಯಕ್ತಿ ಮಾಡ್ತೇನೆ ಅಂತ ಹೇಳಿದ್ರೆ ನಮ್ಮ ಭಕ್ತಾದಿಗಳು ಎಷ್ಟು ಯಾವ ರೀತಿ ಸಹಕರಿಸಬಹುದು. ಅದೇ ರೀತಿ ತುಂಬ ಜನ ಮೊನ್ನೆ ಈಗಾಗಲೇ ಈ ಆಮಂತ್ರಣ ಪತ್ರಿಕೆ ಕೊಡುವ ಸಂದರ್ಭದಲ್ಲೂ ಕೂಡ ತುಂಬ ಜನ, ಯಾಕಂದರೆ ಒಂದೊಂದು ಲಕ್ಷ ಅಂತ ಘೋಷಣೆ ಮಾಡಿದ್ರೆ ಸುಮಾರು ನೂರೈವತ್ತು ಮಂದಿ ಘೋಷಣೆ ಮಾಡಿದ್ದಾರೆ, ಬಹಳಷ್ಟು ಮಂದಿ ಈಗಾಗಲೇ ಕೊಟ್ಟಿದ್ದಾರೆ. ಆದ ಕಾರಣ ಇದು ಖಂಡಿತವಾಗಿಯೂ ವಿಜಯ ರಾಘವರ ಪಡವಟ್ನಾಯರ ಹೆಸರಿನಲ್ಲಿ ವಿಜಯ ಗೋಪುರ ಅಂತ ಅವರ ಹೆಸರಿನಲ್ಲಿ ನಿರ್ಮಾಣ ಆಗ್ತದೆ ಬಹಳಷ್ಟು ಭಕ್ತಾದಿಗಳಿಗೆ ಖುಷಿ ಉಂಟು. ಯಾಕಂದರೆ ಅವರ ಒಂದು ನೆನಪು ಮತ್ತು ಅವರ ಹೆಸರು ಶಾಶ್ವತವಾಗಿ ನಾವು ದೇವಸ್ಥಾನಕ್ಕೆ ಬರಬೇಕಿದ್ರೆ ಮುಂಭಾಗದಲ್ಲಿ ಅವರ ಹೆಸರು ಕಾಣ್ತದೆ ಮತ್ತು ಅದು ಭಕ್ತಾದಿಗಳಿಗೆ ಬಹಳಷ್ಟು ಕುಡಿ ಖುಷಿ ಕೊಡುವಂಥ ವಿಚಾರ. ಆದ ಕಾರಣ ನಾವೆಲ್ಲ ಭಕ್ತಾದಿಗಳು ಒಟ್ಟು ಸೇರಿ ಈ ಇದರಲ್ಲಿ ಅವನು ಇವನು ಅಂತಿಲ್ಲ, ಸಮಿತಿಯ ಅಧ್ಯಕ್ಷ ಕಾರ್ಯದರ್ಶಿ ಅಂತಿಲ್ಲ, ಎಲ್ಲರೂ ಭಕ್ತಾದಿಗಳು ಒಟ್ಟಿ ಸೇರಿ ಒಂದೇ ಮನಸ್ಸಿನಿಂದ ಈ ಕೆಲಸವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಆದ ಕಾರಣ ಇವತ್ತು ಅದಕ್ಕೆ ಚಾಲನೆ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರಿ ಈ ಕೆಲಸವನ್ನು ಮಾಡಲಿಕ್ಕಿದ್ದಾರೆ. ಆದ ಕಾರಣ ಖಂಡಿತವಾಗಿಯೂ ಈ ಕೆಲಸ ಯಶಸ್ವಿ ಆಗ್ತದೆ ಅಂತ ಒಂದು ಸಂಚಾಲಕನ ನೇತೃತ್ವ ವಹಿಸಿಕೊಂಡು ಇದು ಯಶಸ್ವಿ ಆಗ್ತದೆ ಅಂತ ಹೇಳಿ ನಾನು ಬಹಳ ಖುಷಿ ಪಡ್ತೇನೆ.
ಸಮಯಾವಕಾಶ ಇದಕ್ಕೆ ಕೊಡಬೇಕಾಗುತ್ತೆ, ಪ್ರತಿನಿತ್ಯ ಬರಬೇಕು, ನೋಡಬೇಕು, ಸಂಚಾಲಕರಿಗೆ ದೊಡ್ಡ ಜವಾಬ್ದಾರಿ.
ಖಂಡಿತವಾಗಿಯೂ ಅದು ಖಂಡಿತವಾಗಿಯೂ, ಯಾಕಂದರೆ ನಾನು ಬಹಳಷ್ಟು ಸಮಾಜಮುಖಿ ಕಾರ್ಯದಲ್ಲಿ ಯಾವಾಗಲೂ ತೊಡಗಿಸಿಕೊಂಡ ವ್ಯಕ್ತಿ. ಆದ ಕಾರಣ ನನ್ನ ಕೂಡ ಉದ್ಯೋಗ ಕೂಡ ಇದೇ ಒಂದು ಉದ್ಯೋಗ ವ್ಯಾಪ್ತಿಯಲ್ಲಿ ಉಂಟು. ಆದ ಕಾರಣ ನನಗೂ ಕೂಡ ಸ್ವಲ್ಪ ನನಗೆ ತಿಳಿದ ಮಟ್ಟಿಗೆ ನಾನೊಂದಷ್ಟು ಅನುಭವ ಪಡೆದಿದ್ದೇನೆ. ಆ ಅನುಭವ ಮುಖಾಂತರ ಯಾರೆಲ್ಲಿ ಇಲ್ಲಿ ಕೆಲಸ ಮಾಡ್ತಾರೆ ಅವರಿಗೆ ಎಲ್ಲ ಮಾರ್ಗದರ್ಶನ ಕೊಡುವ ಮುಖಾಂತರ ಆ ಕೆಲಸವನ್ನು ಆದ ಆದಷ್ಟು ಶೀಘ್ರ ಮಾಡಬೇಕು ಅಂತ. ಯಾಕಂದರೆ ಅವಧಿಗಿಂತ ಮುಂಚಿತವಾಗಿ ಈ ಕೆಲಸವನ್ನು ಮುಗಿಸಬೇಕು ಅಂತ ಒಂದು ಬಹಳಷ್ಟು ವಿಶ್ವಾಸವನ್ನು ಇಟ್ಟುಕೊಂಡಿದೆ. ಮಳೆಗಾಲದಲ್ಲೂ ಕೂಡ ನಾನು ಅದಕ್ಕೆ ಬೇಕಾದ ಟರ್ಪಲ್ನ ಹಾಕಿ ಮಾಡಿನ ವ್ಯವಸ್ಥೆ ಮಾಡಿ ಈ ಕೆಲಸವನ್ನು ಮಾಡಬೇಕು ಅಂತ ಒಂದು ವಿಶ್ವಾಸ ಇಟ್ಟುಕೊಂಡು ಕೆಲಸವನ್ನು ಪ್ರಾರಂಭ ಮಾಡಿದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.